ಏಯ್ ನಿಜ ಬೊಗಳೆ, ನಿಜ ಕಕ್ಕೆ, ಬಾಯಿಂದ ಕಕ್ಕು ಅಂತ ಶಾಂತಿಯವರು ಹೇಳ್ತಾರೆ. ಈ ಮನೋಜ ಏನು ನಿಂತ್ಕೊಂಡು ನೋಡ್ತಾ ಇದ್ಯಾ, ಅವನ ಕಣ್ಣ ಕಟ್ಟೋದನ್ನ ಬಿಚ್ಚು, ಸತ್ಯ ಗೊತ್ತಾಗುತ್ತೆ ಅಂತ ಶಾಂತಿಯವರು ಮನೋಜ್ಗೆ ಹೇಳ್ತಾರೆ. ಮನೋಜ್ ಅಲ್ಲಿ ನಿಂತ್ಕೊಂಡವನು ಹೋಗ್ತಾನೆ. ರೋಹಿಣಿಯವರು ಬೆರಗಾಗಿ ಒಂದೇ ಸರಿ ಶಾಕಾಗಿ ನಿಂತ್ಕೊಂಡಿರ್ತಾರೆ ಕಣ್ಣನ್ನು ಕಟ್ಟು ಬಿಚ್ಚು ಅಂತ ಹೇಳಿದಾಗ. ಮನೋಜ್ ಹೋಗಿ ಆ ಕೃಷ್ಣನ ಎಳ್ಕೊಂಡು ಕಣ್ಣು ಕಟ್ಟನ್ನು ಬಿಚ್ಚೋಕೆ ಹೋಗ್ತಾನೆ. ರವಿ ಸೂರ್ಯ ತಡೆಯೋಕ್ಕೋದ್ರೂ ಅವನು ಸುಮ್ಮನೆ ಇರಲ್ಲ. ನಿಲ್ಲಿಸಿ ಅಂತ ಹೇಳಿ ರೋಹಿಣಿ ಹೋಗಿ ಕೃಷ್ಣನ ತಕ್ಕೊಂಡು ಮುತ್ತಿ ಕೊಡ್ತಾರೆ. ಶಾಂತಿ ರೋಹಿಣಿ ಅವರ ಕೂದಲನ್ನು ಹಿಡಿದು ಎತ್ತಾರೆ, ಮೇಲೆತ್ತಿ ಏಯ್ ನಿಜ ಬೊಗಳು, ನಿಜ ಬೊಗಳು, ಇಲ್ಲ ಅಂದರೆ ಅವನ್ನ ಸಾಯಿಸ್ಬಿಡ್ತೀನಿ ಅಂತ ಶಾಂತಿ ಅವರು ಹೇಳಿದಾಗ ರೋಹಿಣಿಯವರು ಶಾಂತಿಗೆ ಹೊಡೆಯೋದಕ್ಕೆ ಕೈ ಎತ್ತಾರೆ. ಏಯ್ ನೀನು ಯಾವಳೆ ನನ್ನ ಮಗಳನ್ನು ಕೊಲ್ತೀನಿ ಅನ್ನೋದಕ್ಕೆ ನೀ ಯಾವಳಲೇ ಅಂತ ರೋಹಿಣಿಯವರು ಹೇಳ್ತಾರೆ. ಹೌದು, ಅವನು ನನ್ನ ಮಗನೇ, ನಾ ಹೆತ್ತ ಮಗನೇ ಅಂತ ಹೇಳಿದಾಗ ಮನೋಜ ಮುಂದೆ ಬಂದು ಅಲ್ಲೇ ಪ್ರಜ್ಞೆ ತಪ್ಪಿ ಬೀಳ್ತಾನೆ. ಮನೋಜ್ ಹೇಳಿ, ಮನೋಜ್ ಮನೋಜ್ ಹೇಳಿ, ನಾನು ಏನು ತಪ್ಪು ಮಾಡಿಲ್ಲ ಹೇಳಿ ಮನೋಜ್ ಅಂತ ರೋಹಿಣಿಯವರು ಹೇಳ್ತಾರೆ. ಏಯ್ ಗುಂಗ್ರಮ್ಮ, ಯಾಕೆ ಇಷ್ಟು ಮೋಸ ಮಾಡಿದೆ ನೀನು, ಹೆತ್ತ ಮಗನಿಗೆ ಮೋಸ ಮಾಡೋಷ್ಟು ಕಟುಕಿ ಅಂತ ಸೂರ್ಯ ಅವರು ಬೈತಾರೆ. ಅಲ್ಲಮ್ಮ, ಅಲ್ಲ ಕಂದ, ತಾಯಿಯಾಗಿ ನೀನು ಒಂಬತ್ತು ತಿಂಗಳು ಹೊಟ್ಟೆಯಲ್ಲಿ ಇಟ್ಕೊಂಡು ಮಗುನ್ನೇ ಮೋಸ ಮಾಡಿದ್ದೀಯಲ್ಲಮ್ಮ, ಯಾಕಮ್ಮ ಈ ರೀತಿ ಮಾಡಿದೆ ಅಂತ ರಂಗನಾಥ್ ಅವರು ಹೇಳ್ತಾರೆ. ಎಲ್ಲ ಕಾರಣ ಇದಕ್ಕೆ ಅವರ ಅಮ್ಮನ್ನೇ ತೋರಿಸ್ತಾರೆ, ರೋಹಿಣಿ ಅವರ ತಾಯಿಯನ್ನೇ ತೋರಿಸ್ತಾರೆ. ಯಾಕಂದರೆ ಇವರು ನನಗೆ ಚಿಕ್ಕ ವಯಸ್ಸಲ್ಲೇ ಮದುವೆ ಮಾಡಿದ್ರು, ಒಂದು ಮುದುಕಂಗೆ ಕೊಟ್ಟು ಮದುವೆ ಮಾಡಿದ್ರು. ಅವನು ಒಂದು ವರ್ಷಕ್ಕೆ ತೀರೋದ. ನಾನು ಬೆಂಗಳೂರಿಗೆ ಬಂದೆ, ಇಲ್ಲಿ ಮನೋಜನ ಫ್ರೆಂಡ್ಶಿಪ್ ಬೆಳೀತು ಅಂತ ರೋಹಿಣಿಯವರು ಹೇಳ್ತಾರೆ. ನನಗೆ ಮನೋಜನು ಬಹಳ ಮುಖ್ಯವಾದ ಮಾವ, ನನಗೆ ಎಲ್ಲರೂ ಬೇಕು ಮಾವ, ಪ್ಲೀಸ್ ದಯವಿಟ್ಟು ನನ್ನನ್ನು ಕ್ಷಮಿಸಿ ಅಂತ ರೋಹಿಣಿಯವರು ರಂಗನಾಥ್ ಅವರ ಕಾಲಿಗೆ ಬೀಳ್ತಾರೆ. ಮನೋಜ ಮುಂದೆ ಬರ್ತಾನೆ. ಮುಂದೆ ಬಂದು ಏಯ್ ನನಗೆ ಮೋಸ ಮಾಡ್ತೀಯನೇ ಅಂತ ಹೇಳಿ ಮನೋಜ ರೋಹಿಣಿಗೆ ಕೆನ್ನೆಗೆ ನಾಲ್ಕೈದು ಬಾರಿ ಹೊಡಿತಾನೆ. ಸೂರ್ಯ ಬಂದು ಮನೋಜನ್ನ ಹಿಡ್ಕೊಳ್ತಾನೆ. ನನಗೆ ನನಗೆ ಮೋಸ ಮಾಡಿದ್ಯಾ ನೀನು, ನಾನು ಓದಿರ್ಬೋದು, ಐದಾರು ಡಿಗ್ರಿ ತೆಗೆದುಕೊಂಡಿರ್ಬೋದು, ನನಗೂ ಕೋಪ ಇದೆ ಅಂತ ಹೇಳ್ತಾರೆ. ಒಂದು ಮಗು ತಾಯಿಯಾಗಿ ನನಗೆ ಮೋಸ ಮಾಡಿದ್ಯಾ ಅಂತ ಹೇಳ್ತಾ ಹೇಳಿ ಮತ್ತೆ ಎದ್ದು ಹೋಗಿ ಮತ್ತೆ ರೋಹಿಣಿನ ಕುತ್ತಿಗೆನ ಹಿಚ್ಕೋದಕ್ಕೆ ಹೋಗ್ತಾನೆ. ನೀನು ಸಾಯಿಸ್ಬಿಡ್ತೀನಿ, ಕೊಂದು ಬಿಡ್ತೀನಿ ಅಂತ ಹೇಳ್ತಾನೆ ಮನೋಜ್. ಏಯ್ ಸುಮ್ಮನೆ ಇರು, ಸುಮ್ಮನೆ ಇರು ಅಂತ ಹೇಳಿ ಸೂರ್ಯ ರವಿ ಇಬ್ಬರು ಹೋಗಿ ತಪ್ಪಿಸ್ತಾರೆ. ಅವ್ರನ್ನ ತಪ್ಪಿಸ್ಕೊಂಡು ಹೋಗಿ ಮತ್ತೆ ಹೊಡಿತಾನೆ. ಹೊಡೆದು ಹೊರಗಡೆ ಹಾಕೋದಕ್ಕೆ ನೋಡ್ತಾನೆ, ಕುತ್ತಿಗೆನ ಹಿಚ್ಕಿ ಸಾಯಿಸೋದಕ್ಕೆ ನೋಡ್ತಾನೆ. ರಂಗನಾಥ್ ಅವರು ಬಂದು ತಪ್ಪಿಸ್ತಾರೆ. ನಿಲ್ಸ್ರಿ ನಿಲ್ಸ್ರಿ, ನೀವೇನು ತಪ್ಪು ಮಾಡಿಲ್ವಾ, ಆರು ತಿಂಗಳು ಛಾಯಾ ಜೊತೆ ಇದ್ರಿ ಅಂತ ರೋಹಿಣಿ ಅವರು ಮನೋಜ್ಗೆ ಹೇಳ್ತಾನೆ. ಇಷ್ಟೆಲ್ಲ ಆದರೂ ನಾನು ಸುಮ್ಮನೆ ಇರ್ಬೇಕಾ ಅಂತ ಹೇಳಿ ಒಳಗಡೆ ಹೋಗಿ ರೋಹಿಣಿ ಅವರ ಬ್ಯಾಗನ್ನು ಸೂಟ್ಕೇಸನ್ನು ತರ್ತಾನೆ ಮನೆಯಿಂದ ಹೊರಗಡೆ ಹಾಕೋದಕ್ಕೆ. ಮನೋಜ್ ದಯವಿಟ್ಟು ನನ್ನ ಕ್ಷಮಿಸು ಮನೋಜ್, ಕ್ಷಮಿಸು ಮನೋಜ್ ಅಂತ ಕಾಲಿಗೆ ಬಿದ್ದಾಗ ಕೂದಲು ಹಿಡ್ಕೊಂಡು ಎತ್ಕೊಂಡು ಹೋಗಿ ಹೊರಗಡೆ ಹಾಕ್ತಾನೆ. ಕೂದಲು ಹಿಡಿದು ಮನೆಯಿಂದ ಆಚೆ ತಳ್ತಾನೆ ಮನೋಜ್. ಹಾಗೆ ರೋಹಿಣಿ ಅವರ ತಾಯಿ ಮಗನ್ನ ಇಬ್ಬರನ್ನು ಆಚೆ ಹಾಕಿ ಶಾಂತಿ ಮತ್ತು ಮನೋಜ್ ಇಬ್ಬರು ಒಂದು ಒಂದು ಬಾಗಿಲನ್ನು ಕ್ಲೋಸ್ ಮಾಡ್ಕೊಳ್ತಾರೆ. ಮನೋಜ್ ಬಾಗ್ಲ ತೆಗಿರಿ ಮನೋಜ್, ಬಾಗ್ಲ ತೆಗಿರಿ ಮನೋಜ್ ಅಂತ ರೋಹಿಣಿ ಹೇಳ್ತಾರೆ. ಇದೆಲ್ಲ ಕಂಡಿದ್ದು ಕನಸು, ಮನೋಜ್ ನನ್ನ ಬಿಟ್ಟು ಹೋಗಬೇಡ್ರಿ, ನನ್ನ ಬಿಟ್ಟು ಹೋಗಬೇಡ್ರಿ ಅಂತ ಹಾಸಿಗೆಯಲ್ಲೇ ರೋಹಿಣಿ ಕನ್ವರ್ಸ್ತಾ ಇರ್ತಾಳೆ. ಮನೋಜ್ ಎದ್ದು, ಏನಾಯಿತು, ನಾನು ನಿನ್ನಕ್ಕಿಂತ ಮತ್ತೆ ಐದಾರು ಹುಡುಗಿರು ಬಂದರು ಕಣ್ಣೆತ್ತಿ ನೋಡಲ್ಲ ಅಂತ ಮನೋಜ್ ಹೇಳ್ತಾನೆ. ಬೆಳಗಿನ ಜಾವ ಪೂಜಾಗೆ ಫೋನ್ ಮಾಡ್ತಾಳೆ ರೋಹಿಣಿ. ಫೋನ್ ಮಾಡಿ ನಡೆದಿದ್ದ ಅಂತ ತಾನು ಕಂಡ ಕನಸನ್ನು ಎಲ್ಲವನ್ನು ಪೂಜಾಕ್ಕೆ ಹೇಳ್ತಾರೆ. ಆಮೇಲೆ ಒಂದು ಪ್ಲ್ಯಾನ್ ಮಾಡೋಣ ಅಂತ ರೋಹಿಣಿ ಹೇಳ್ತಾಳೆ. ಏ ಇದನ್ನು ಯಾರಿಗಾದರೂ ಪ್ರೊಡ್ಯೂಸರ್ಗೆ ಹೇಳಿ ಒಳ್ಳೆ ಕತೆ ಆಗುತ್ತೆ ಅಂತ ಪೂಜಾ ಹೇಳ್ತಾಳೆ. ನಂತರ ಒಂದು ಪ್ಲ್ಯಾನ್ ಮಾಡೋಣ ಅಂತ ರೋಹಿಣಿ ಹೇಳ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ. ಮುಂದಿನ ಭಾಗದಲ್ಲಿ ಕ್ರಿಷ್ಗೆ ಊಟ ಮಾಡಿಸಿ ಹೋಗ್ತಾಳೆ ಮೀನಾ. ಇದೆಲ್ಲ ನಾನು ಮಾಡಬೇಕು, ಅವಳು ಯಾವಳು ಮಾಡೋದಕ್ಕೆ ಅಂತ ರೋಹಿಣಿ ಅವ್ರ ಅಮ್ಮನಿಗೆ ಹೇಳ್ತಾಳೆ. ಯಾಕೆ ಕ್ರಿಶ್ ಖುಷಿಯಾಗಿದ್ದಾನಲ್ಲ, ನೀನು ಸಂತೋಷ ಪಡುವಂತ ರೋಹಿಣಿ ಅವ್ರ ತಾಯಿ ಹೇಳ್ತಾರೆ. ನನ್ನ ಸೂರ್ಯ ಅವರು ಮೀನಾಗೆ ಕೇಳ್ತಾರೆ, ಹೊರಗಡೆ ಹೋಗ್ತಾ ಇದ್ದೀಯಾ ಅಂದಾಗ ನನಗೆ ಪೂಜಾ ಕಾಲ್ ಮಾಡಿದ್ದಾರೆ.